ಬ್ಯಾರಿಗೇಡ್ ತೆಗೆದು ಪೊಲೀಸ್ ಅವ್ರ ಕೆಲ್ಸ ಓದಿಲ್ಲ ಅದು ಇಡುದು. ಹುಡುಗಿ ಏನು ಗೀಚದ ಮಸ್ತ್ ಟ್ರೆಕ್ಕಿಂಗ್ ಶುರು ಆತು. ಇಡ್ಲಿ ತಿನ್ನಂತ ನೀವು ಸ್ಟಾರ್ಟ್ ಮಾಡಿ ನಾನು ಗೈಸ್, ನಾನು ಟಿಪಿಕಲ್ ಕನ್ನಡಿಗ ಅವ್ರ ವಿಡಿಯೋನಾಗ ಬಂದೀನಿ ಯಾರು.
ಸ್ಪೆಷಲ್ ಆಗಿ ನೋಡ್ಬೇಕಾಗಿರೋದು.
ಎಸ್ ಗೈಸ್, ಅದು ಬ್ಯಾರಿಗೇಡ್ ತೆಗೆದು ಪೊಲೀಸ್ ಅವ್ರ ಕೆಲ್ಸ ಓದಿಲ್ಲ ಅದು ಇಡುದು. ಲೋಕಲ್ ಜನ ಮಾಡ್ಬೇಕನ, ಮತ್ ನಿಮಗೆ ಪಗಾರ ಏನ್ ಮೋಸ ಕೊಡತ್ತಾರ ಅವ್ರು? ಎಂತ ಪೊಲೀಸರು ಇದ್ದಾಗ ತಲೆ 10 12 ಆಗೋದು ನಮ್ದು. ಹಾಯ್ ಹಾಯ್, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ.
ಎಸ್ ಗೈಸ್, ನಾವು ಇವತ್ತೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ಮಸ್ತ್ನಾಗಿರೋ ಒಂದು ಫಾಲ್ಸಿಗೆ ಹೋಗ್ತೀವಿ. ಇದರ್ನಾಗ ಏನೇನು ಇರ್ತೈತೆ ಅಂದ್ರೆ ಫಾಲ್ಸ್ನಾಗ ಮಸ್ತ್ನಾಗಿರೋ ಟ್ರೆಕ್ಕಿಂಗ್ ಇರ್ತೈತಿ, ಗಿಚ್ಚಾಗಿರೋ ಆಫ್ ರೋಡ್ ಇರ್ತೈತಿ. ಬರ್ರಿ ಗೈಸ್ ಹೋಗುಣಂತ, ಹೆಂಗೆ ಹೆಂಗೆ ಐತಿ ಹೆಂಗೆ ಹೆಂಗೆ ಇಲ್ಲ ಅಂತೇಳಿ ನಿಮಗೂ ತೋರಿಸ್ತೀನಿ. ನನಗಂತ ಗೊತ್ತೈತಿ ಪ್ಲೇಸಿನ ಬಗ್ಗೆ, ನಾನು ನೋಡಿನ ಅದ್ರ ಬಗ್ಗೆ ವೀಡಿಯೋಸ್ ಎಲ್ಲ, ಅದಕ್ಕೋಸ್ಕರ ನಿಮಗೆ ಕರ್ಕೊಂಡು ಹೋಗ್ತೀನಿ. ನಾನು ಮತ್ತು ನಮ್ಮ ಜೊತೆ ನಮ್ಮ ವಿನೋದ್ ಇಬ್ಬರು ಹೋಗ್ತೀವಿ. ಬರ್ರಿ ಗೈಸ್, ಕತ್ಲೈತಿ ಭಾಳ, ಅದಕ್ಕೋಸ್ಕರನ ಲೈಟ್ ಆಫ್ ಮಾಡಬೇಕಾತು. ಯಾಕಂದ್ರೆ ಇಲ್ಲಿ ಪೊಲೀಸರು ಇರ್ತಾರೆ, ಪೊಲೀಸರು ಎಲ್ಲಿ ಯಾವಾಗ ತರ್ಬಸ್ತಾರ ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ಫಾಗ್ ಲೈಟ್ ಎಲ್ಲ ಆಫ್ ಮಾಡಿಬಿಟ್ರೆ ಮುಗೀತು. ಪೊಲೀಸರು ಇಲ್ಲೇ ನಿಂತಿರ್ತಾರೆ ನೋಡ್ರಿ, ಸೈಡ್ ನಿಂತಾರ ಈಗಲೂ. ಅದಕ್ಕೋಸ್ಕರ ಇಲ್ಲಿ ನಿಂತ್ರೆ ಸೀದಾ ಹೋಗುದು ನಾವು ಈಗ ಮುಂದೆ. ಗಾಯ್ಸ್, ಬೆಳಿಗ್ಗೆ ಬೆಳಿಗ್ಗೆ ನಾವು ಎಲ್ಲ ಚಹಾ ಕುಡಿಲಿಕ್ಕಂದ್ರೆ ಗಾಡಿ ಓಡ್ಸಕ್ರ ಮೂಡ್ ಹೆಂಗೆ ಬರ್ತೈತೆ ಹೇಳ್ರಿ. ಅದಕ್ಕೋಸ್ಕರ ಇಲ್ಲಿ ಕುಂತ ಕೇಸಿ ಒಂದು ಬ್ರೆಡ್ ಆಮ್ಲೆಟ್ ಮತ್ತು ಚಹಾ ಕುಡಿದ ಕೇಸಿ ಈಗ ಇಲ್ಲಿ ನಿಂತ್ರ ಹೋಗಕ್ಕೆ ರೆಡಿ ಆಗಿವ್ ನಾವು, ನಾನು ಮತ್ತು ವಿನೋದ್ ಸೇರಿ. ಗಾಯ್ಸ್, ನಾವು ನಮ್ಮ ಹೊಟ್ಟಿಗಂದ್ರೆ ಚಹಾ ಹಾಕ್ಕೊಂತೀವಿ, ಗಾಡಿಗೆ ಹಾಕ್ಲಿಕ್ಕಂದ್ರೆ ಹೆಂಗೆ? ಅದಕ್ಕೋಸ್ಕರ ಗಾಡಿಗೂ ನಾವು ಸ್ವಲ್ಪ ಪೆಟ್ರೋಲ್ ಹಾಕಿದ್ದೀವಿ. ಅದಂದ್ರೆ ಚಹಾ ಕುಡಿಯಂಗಿಲ್ಲ, ಅದಕ್ಕೆ ಪೆಟ್ರೋಲ್ ಹಾಕ್ಬೇಕು. ಅದಕ್ಕೋಸ್ಕರ ಪೆಟ್ರೋಲ್ ಹಾಕಿ ಈಗ ಇಲ್ಲಿಂತ್ರ ಹೋಗುಣ್ರಿ ಗಾಯ್ಸ್. ಗಾಯ್ಸ್, ಕತ್ತಲಂತ್ರ ಭಾಳ ಐತಿ, ನಿಮಗೆ ನಾನು ಬೆಳಿಗ್ಗೆ ಸಿಗ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಕತ್ತಲ್ನಾಗ ನಿಮಗೂ ಕಾಣಂಗಿಲ್ಲ ಮತ್ತು ನನಗೂ ಮಾತಾಡ್ಕೊಂತ ಆಚಿ ಕಿಚ್ಚಿ ಗಾಡಿ ಓಡಿಸೋದು ಬೇಡ. ಅದಕ್ಕೆ ನಾವು ಬೆಳಿಗ್ಗೆ ಸಿಗೋಣ ಬರ್ರಿ. ಎಸ್ ಗೈಸ್, ಫೈನಲಿ ಬೆಳಿಗ್ಗೆ ಅಂತ ಆತ. ಇಂಥ ಸನ್ರೈಸ್ನಾಗ ಮಸ್ತ್ನಾಗಿ ಬೈಕ್ ಓಡ್ಸಕ್ಕೆ ಸ್ವಲ್ಪ ಸ್ವಲ್ಪ ಕೋಲ್ಡ್ ವೆದರ್ ಇರ್ತೈತಿ, ಮಸ್ತ್ನಾಗಿರೋ ಫೀಲಿಂಗ್ ಇರ್ತೈತಿ. ಬೆಳಿಗ್ಗೆ ಬೆಳಿಗ್ಗೆ ಜಲ್ದಿ ಎದ್ದು ಕೇಸಿ ಫ್ರೆಶ್ ಆಗಿ ಬಂದಿರೋ ಮೂಡ್ ಸೂಪರಾಗಿರ್ತೈತಿ. ಅದಕ್ಕೋಸ್ಕರ ನಾ ಇಂಥ ಒಳ್ಳೆ ಬ್ಯೂಟಿಫುಲ್ ನೇಚರ್ನ್ಯಾಗ ಬೈಕ್ ಓಡಿಸುವಂಥ ಮಜಾ ಅಂತ ಎಲ್ಲೂ ಬರಂಗಿಲ್ಲ ಗಾಯ್ಸ್. ಅದಕ್ಕೋಸ್ಕರ ನಾನು ಹೇಳೋದು, ಬೆಳಿಗ್ಗೆ ಬೆಳಿಗ್ಗೆ ನೀವು ಸಹ ಎದ್ದು ಕೇಸ್ ರೈಡ್ ಮಾಡಿರಿ, ಬೈಕ್ ರೈಡ್ ಮಾಡ್ಬೇಕು ಬೆಳಿಗ್ಗೆ ಬೆಳಿಗ್ಗೆನ. ಹಂಗಂತ್ರ ಅದ್ರಾಗಿರೋ ಮಜಾನ ಬೇರೆ.
ಗಾಯ್ಸ್, ಇಲ್ಲಿ ರೈಟ್ ಹೊಡಿಬೇಕು ಲೆಫ್ಟ್ ಹೊಡಿಬೇಕು ಅಂತ ಹೇಳಿ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾವು ಸೀದಾ ರೈಟ್ ಹೊಡೆದ ಕ್ಯಾಶ್ ಹೋದಿವಿ. ಇಂಥ ಒಳ್ಳೆ ರೋಡ್ ಸಿಕ್ತು ಹೇಳ್ಬಾರ್ದು, ಯಾಕಂದ್ರೆ ಮಸ್ತ್ ಐತೆ ರೋಡ್. ಎಷ್ಟು ಕ್ಲೀನಾಗಿ ಮಾಡ್ಯಾರ ನೋಡ್ರಿ ರೋಡನ್ನ. ಹೆಂಗೆ ಬೇಕಂಗೆ ಬೆಂಡ್ ಮಾಡ್ಬೋದು ಗಾಡಿ. ನಮ್ಮ ಗಾಡಿ ಟಯರ್ ಅಂದ್ರೆ ಹೋಗೈತಿ, ಅದಕ್ಕೋಸ್ಕರ ಜಾಸ್ತಿ ಬೆಂಡ್ ಮಾಡಕ್ಕೆ ಅಂಜಾಕತ್ತೀನಿ. ಆದರೂ ಸಹ ಲೈಟಾಗಿ ಬೆಂಡ್ ಮಾಡೋಣ್ರಿ, ಯಾಕಂದ್ರೆ ಇಂಥ ಒಳ್ಳೆ ರೋಡ್ ಸಿಗುವಾಗ ಬೈಕರ್ಸ್ ಅವ್ರಿಗೆ ಬೇಕಾಗಿರೋದೇನು ಇಂಥ ಒಳ್ಳೆ ರೋಡ್, ಇಂಥ ಒಳ್ಳೆ ವೆದರ್, ಇಂಥ ಒಳ್ಳೆ ಫೀಲಿಂಗ್ ಗಾಯ್ಸ್. ಅದರೊಟ್ಟಿಗೆ ಹುಡುಗಿಯರು ಆಟ ಆಡಿ ಹೋಗ್ತಾರೆ ನಮ್ಮ ಜೊತೆ, ಫೀಲಿಂಗ್ ಅಂದ್ರೆ ಗೊತ್ತೈತಲ್ಲ.
ಅದ ಫೀಲಿಂಗ್ ಇದೆ. ಹುಡುಗ್ಯಾರ ಮತ್ತು ರೋಡ್ನಾಗಿರೋ ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದ್ರೆ, ಹುಡುಗ್ಯಾರ ನಮ್ಮ ಫೀಲಿಂಗ್ ಜೊತೆ ಆಟ ಆಡೋಗಿ ಬಿಡ್ತಾರೆ. ಆದ್ರೆ ರೋಡ್ ನಮಗೆ ಎಲ್ಲಿ ಆಟ ಆಡಿಸ್ಬೇಕಲ್ಲ ಅಲ್ಲಿ ಆಟ ಆಡಿಸ್ತೈತಿ. ಅದು ಆಟ ಆಡಿಸೋದೆಲ್ಲ ಆಫ್ ರೋಡಿಂಗ್ನಾಗ ಮಾತ್ರ. ಹುಡುಗ್ಯಾರ ಹಂಗೆ ಸೀದಾ ಇರೋ ರೋಡ್ ಮೇಲೆನೂ ಆಟ ಆಡ್ಸಂಗಿಲ್ಲ ಹುಡುಗ್ಯಾರ ಗತೆ. ಅದಕ್ಕೋಸ್ಕರನ ಜಾಸ್ತಿ ಹುಡುಗ್ಯಾರ್ಕಿಂತ ಜಾಸ್ತಿ ನಾವು ಪ್ರೀತಿ ಮಾಡೋದು ನಮ್ಮ ರೋಡಿಗೆ. ನೋಡ್ರಿ ಎಂಥ ಒಳ್ಳೆ ವೆದರ್ ಐತೆ ಅಂತೇಳಿ.
ಎಸ್ ಗೈಸ್, ದಟ್ಟವಾದ ಕಾಡಿನಲ್ಲಿ ಹುಚ್ಚು ಮಾಡ್ತಿರೋ ನಮ್ಮ ವಿನೋದ್. ಮಸ್ತ್ನಾಗೆ ಐತೆ ನೋಡ್ರಿ ಗೈಸ್ ವ್ಯೂ. ಅವನ ಕಡೆ ನೋಡೋಕೆ ಹೋಗ್ಬೇಡ್ರಿ, ಹೆಂಗೈತೆ ನೋಡ್ರಿ ಕಾಡಿದ ನಡುವೆ ತರ್ಸ್ಬಾರ್ದು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಏನು ಮಾಡೋಕ್ಕಾಗಂಗಿಲ್ಲ, ಅವ ಜಾಸ್ತಿ ತಿರುಗಿಲ್ಲ, ಅದಕ್ಕೋಸ್ಕರ ಅವನಿಗೋಸ್ಕರ ತರಬಿದ್ದು.
चाल
ಕತ್ತ
मन ಬ್ಯಾಗ್ ಕುಣಸ್ ಗಲಾಮ್ಲೋಚಿ चाल चाल मर्यादे कडा चाल.
ಹುಡುಗಿ ಏನು ಗೀಚದಾಳ ಗಾಯ್ಸ್ ಆಕಿ. ನಾವು ಗಾಯ್ಸ್ ಅಲ್ಲಿ ನೋಡ್ರಿ ಹೆಂಗೈತೆ ಅಂತೇಳಿ ಆ ಕಡೆ ಗುಡ್ಡ. ಓ ಮೈ ಗಾಡ್, ಹೋಯ್ತಾಯ್ತು ಮಾತ್ರ. ಏನು ಮಾಡೋದು ನೋಡೋಣ ಗಾಯ್ಸ್, ಒಂದು ಒಳ್ಳೆ ಫೋನ್ ತೊಗೊಳ್ಳೋಣ ಎಡಿಟ್ ಮಾಡೋಕ್ಕೆ. ಐಫೋನ್ 13 ಇಳಿಸೋಣಂತ ಜಲ್ದಿ, ಆದಷ್ಟು ಬೇಗ.
ಗಾಯ್ಸ್, ನಾವು ಹೋಗತ್ತಿ ಫಾಲ್ಸಿನ ಹೆಸರು ಬಂದ್ಬಿಟ್ಟು Koodlutheertha Falls. ಆಗಳಿಂತ್ರ ನಿಮಗೆ ಹೆಸರು ಹೇಳಿದ್ದಿಲ್ಲ, ಯಾಕಪ್ಪ ಹೇಳಿದ್ದಿಲ್ಲ ಅಂದ್ರೆ ವಿಡಿಯೋನಾಗ ಕಾಣ್ಲಿ, ನೀವು ನೋಡ್ರಿ ವಿಡಿಯೋನಾಗ ಹೆಂಗೈತೆ ಅಂತ ಹೇಳಿ ಕೇಸಿ ಹೇಳಿದಿಲ್ಲ. ಅದಕ್ಕೋಸ್ಕರ ಈಗ ಹೋಗತ್ತಿದ್ ನಾವು ಪ್ಲೇಸಿನ ಹೆಸರು ಬಂದು Koodlutheertha water falls guys. ಗಿಚ್ಚೈತಿ, ಬರ್ರಿ ನಿಮಗೆ ತೋರಿಸ್ತೀನಂತ.
Guys,
Who is this side Pudra?
straight to Kudlu Falls. Guys, straight go guys.
ಅಣ್ಣ, ಇದು ಊರಿನ ಹೆಸರು ಅಂತ? ಇದು ಊರಿನ ಹೆಸರು
ಅಜ್ಜೋಳಿ ದರ್ಖಾಸ್ ಅಜ್ಜೋಳಿ.
ಗಾಯ್ಸ್. ನಾ ಮೌಂಟ್ ಚೇಂಜ್ ಮಾಡಿದ್ದೆ, ಯಾಕಪ್ಪ ಅಂತ ಹೇಳಿದ್ರೆ ನಿಮಗೆ ರೀಲ್ಸ್ನಾಗ ತೋರಿಸ್ಬೇಕಲ್ಲ ಅಂತೇಳಿ. ಬರ್ರಿ ಗಾಯ್ಸ್, ರೀಲ್ಸಿಗೆ ಶಿಫ್ಟ್ ಮಾಡೋದು ಬರ್ರಿ ಗಾಯ್ಸ್. ನಮಗೆ ಆಫ್ ರೋಡಿಂಗ್ ಸಿಕ್ತ. ಏನು ಗೀಚ್ ಆಫ್ ರೋಡಿಂಗ್ ಐತೆ. ಗೀಚ್ ಅಂದ್ರೆ ಯಾವ್ದು ಹೇಳಂಗಿಲ್ಲ. ಏನು ಗೀಚ್ ವ್ಯೂ ಬಂತು ನೋಡಿ ಗಾಯ್ಸ್.
ವಿನಾ ತೂ ಬಾಟ್ಲಿ ನಡು ಮೇಲೆ ನೈ ಪಕಡ ಮನ. ಯಾಕಂದ್ರ ನಾವು ಬಿದ್ದಂದ್ರ ಬೀಳಕ್ ಆಗಂಗಿಲ್ಲ ಬಿಡ. ಒಂದು ರೀಸನ್ ನಿನಗೆ ಹೇಳೋದು, ಇದೊಂದು ಸೇಫ್ಟಿ. ಹೌದು, ಆಫ್ ರೋಡಿಂಗ್ ನಮ್ಮ ಕೈಯಾಗ ಸಿಗ್ತಾರೆ ಮತ್ತ ಅದಕ್ಕೋಸ್ಕರ ಹೊಡ್ಕೊಳತ್ತಿದ್ದೆ ನಾನು. ಆಫ್ ರೋಡಿಂಗ್ ಸಿಗ್ತೈತಿ ನಮ್ಮ ಕೈಯಾಗ.
ಗಾಡಿ ಹಾಳಾಗ ತಾರ್ ಗಾಡಿ ಹಾಳಿಗಾತ್ರಿ.
ಏನಾಗಂಗಿಲ್ಲ ಬಾರೋ ನನ್ನ ಗಾಡಿ.
ಆಫ್ ರೋಡಿಂಗ್ ಹೊಳ್ಯಾಕ ನಾನು
ಆಫ್ ರೋಡಿಂಗ್ ಫೀಲ್ ನೀ ಮಾಡ, ನನಗೆ ಹೇಳಕಂತ ಮೊದಲು. ನರ್ಕ ನೋಡ್ಬೇಕು guys off roading. Oh my god. ಏ ಚೀರ್ಬೇಡ, ಜನ ಇರ್ತಾರೆ, ಓದಿತಾರ ನಮಗೆ. ಆಫ್ ರೋಡಿಂಗ್ ಫೀಲ್ ಅಂದ್ರೆ ಇದೆ ಗಾಯ್ಸ್, ಅದಕ್ಕೋಸ್ಕರ ಹೆಂಗೈತ್ ನೋಡ್ರಿ ಗಾಯ್ಸ್ ವ್ಯೂ ಈ ಕಡೆ.
ಲೊಕೇಶನ್ ಹಾಲು
ಆಟ ಹುಡುಗಾಟವೋ ಪ್ರಾಣಕ್ಕೆ ಜಾತವೋ, ಆಫ್ ರೋಡಿಂಗ್ ಬರೆದವರು ನಾವೇ. ಕೂಡ್ಲುತೀರ್ಥ ಫಾಲ್ಸಿಗೆ ಟ್ರೆಕ್ಕಿಂಗ್ ಪಾಯಿಂಟಿಗೆ ಬಂದಾತ. ಇಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡೋದೈತಿ, ನೋಡೋಣ ಬರ್ರಿ ಗೈಸ್, ಹೋಗೋಣ. ಎಸ್ ಗೈಸ್, ಟ್ರೆಕ್ಕಿಂಗ್ ಶುರು ಆತು. ಟೈಮ್ ಬಂದು ಎಷ್ಟು 9 ಗಂಟೆಗೆ ಇಲ್ಲಿ ಓಪನ್ ಮಾಡ್ತಾರೆ. 9 ಗಂಟೆಗಿಂತ ಮೊದಲು ಬರಕ್ಕೆ ಹೋಗ್ಬೇಡ್ರಿ, ನಮ್ಮಂಗೆ ಹುಚ್ಚರಾಗಕ್ಕೆ ಹೋಗ್ಬೇಡ್ರಿ ನೀವು, ಜಲ್ದಿ ಬಂದು ಬರ್ರಿ. ಟ್ರೆಕ್ 1.5 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಐತೆ ಅಂತ ಹೇಳ್ಯಾರ, ನೋಡೋಣಂತ.
ಸ್ವಲ್ಪ ಕರೆಸಿಲ್ಲ.
ನೀನು ಎಬ್ಸಿದವ 4:30 ಗೆದ್ದಕ್ಕೆ ಹೋಗ್ಬೇಕಂತೇಳಿ.
ಸಿಸ್ಟಮ್ ಮಾತ್ರ ಒಳ್ಳೇದೈತಿ, ಯಾವುದು ಏನು
ಎನ್ವೈರ್ಮೆಂಟಿಗೆ ಹಾನಿ ಆಗ್ಲಾರ್ದಂಗೆ ಗಿಚ್ಚಾಗಿ ನೋಡ್ಕೊಳತ್ತಾರ ಮಾತ್ರ.
ಅವ್ರು ಏನ್ರ ಪ್ಲಾಸ್ಟಿಕ್ ತೊಗೊಂಡು ಹೋಗುದಿದ್ರ ಮೊದಲೇ ಅಲ್ಲಿ ಹೇಳ್ಬೇಕು, ಅಂದ್ರೆ ಅವ್ರು ಕೇಳ್ತಾರ ಪ್ಲಾಸ್ಟಿಕ್ ತೊಗೊಂಡು ಅದಕ್ಕೆ ಮೊದ್ಲಕ್ಕೆ ಹಣ ತಗೋತಾರ, ಅದಾದ್ಮೇಲೆ ನೀವು ವಾಪಸ್ ಬಂದು ಅದನ್ನು ಕೊಟ್ಟ ಮೇಲೆ ನಿಮ್ಗೆ ರೊಕ್ಕ ಕೊಡ್ತಾರ ಅವ್ರು ವಾಪಸ್.
ಗಾಯ್ಸ್ ತೆಳಗ್ ನೇಚರ್ ಹೆಂಗೈತೆ ನೋಡ್ರಿ ಗಾಯ್ಸ್.
Koodlutheertha ಫಾಲ್ಸಿಗೆ ನಮ್ಮ ಜೊತೆ ಭಾಳ ಜನ ಬಂದಿದ್ದಾರೆ. ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೂ ಬಂದಿಲ್ಲ, ನಾವು ಫಸ್ಟ್ ಹೆಜ್ಜೆ ಇಟ್ಟಿದ್ದು. ಅದಕ್ಕೋಸ್ಕರ ನಮಸ್ಕಾರ ಮಾಡಿದೆ.
ಇಲ್ಲ, ನಮ್ಕಿಂತ ಮುಂಚೆ ಅವ್ರು ಹುಡುಗಿಯರು ಬಂದಿದ್ರು.
ಅವ್ರು ಹುಡುಗ್ಯಾರು ಬಂದಿದ್ರು, ಆದ್ರೂ ಹುಡುಗ್ಯಾರು ಏನು ಮಾಡಿದ್ರು ಅಂದ್ರೆ ಅವ್ರು ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ? ನಾವು ಮುಂದೆ ಹೆಜ್ಜೆ ಇಡೋ ಮಟ್ಟ ಹೋಗಲಿಲ್ಲ. ಈಗ ನಾವು ಮುಂದೆ ಹೆಜ್ಜೆ ಇಟ್ಟ ಅವ್ರು ಕಳೋದು ಹೋಗ್ಬಿಟ್ರೆ. ಮುಂದೆ ಸ್ಟೆಪ್ಸ್ ಅದಾವು, ಭಾಳಷ್ಟು ಸ್ಟೆಪ್ಸ್ ಅದಾವು ನೋಡ್ರಿ. ಇಲ್ಲೇ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು. ಹರಿದು 12 ಆಗ್ತೈತೆ ಮಾತ್ರ ನಂದು, ನನಗೆ ಗೊತ್ತೈತಿ. ಗೈಸ್ ನಾವು ಯಾವತ್ತಿದ್ರು ಹತ್ತಬೇಕಾದ್ರೆ ಸ್ಟೆಪ್ಲಿಂದ ಹತ್ತುವ. ಅಲ್ಲೇ ಸ್ಟೆಪ್ ಮ್ಯಾಗ ಹತ್ತಕ್ಕೆ ಹೋಗ್ಬೇಡ್ರಿ, ಸೈಡ್ಲಿಂತ ಹೋಗ್ರಿ. ಅದು ಬಿಟ್ರೆ ಯಾಕಂದ್ರೆ ಸ್ಟೆಪ್ಲಿಂತ್ರ ಹತ್ತಿದ್ವಿ ಅಂದ್ರೆ ಹತ್ತಕ್ಕೆ ಆಗಂಗಿಲ್ಲ, ಕಾಲು ಭಾಳ ನೋವು ಆಗ್ತಾವೆ. ಅದಕ್ಕೋಸ್ಕರ ಬೆಸ್ಟ್ ಎಕ್ಸಾಂಪಲ್ ಸ್ಟೆಪ್ ಇಲ್ಲಾರ ಜಾಗದಾಗ ಹತ್ಬೇಕು, ಹಂಗಂದ್ರೆ ಕರೆಕ್ಟ್ ಆಗ್ತೈತಿ. ಗಾಯ್ಸ್ ಇಲ್ಲ ಹಕ್ಕಿಗಳು ಸೌಂಡ್ ಹೆಂಗೈತೆ ನೋಡ್ರಿ, ಕೇಳ್ರಿ. ನಮ್ಮ ಒಟ್ಟಿಗೆ ಬಂದಿದ್ದು ಹುಡುಗ್ಯಾರ ಕಳ್ಕೊಂಡು ಬಿಟ್ರೆ ಗಾಯ್ಸ್, ನಮ್ಗಿಂತ ಫಾಸ್ಟ್ ಹೋಗತ್ತಾರ ಅವ್ರು. ಯಾಕಂದ್ರೆ ನಾವು 108 ಚಟ ಮಾಡ್ತೀವಲ್ಲ, ಹಂಗಾಗಿ ಇಂದದ್ವಿ. ನಾವು ರೀಲ್ಸ್ ವಿಡಿಯೋ ಅದು ಇದು ಅದಕ್ಕೋಸ್ಕರ ನಿಂತಿದ್ದೀವಿ, ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ. ಗಾಯ್ಸ್ ಟ್ರೆಕ್ಕಿಂಗ್ ಯಾಕೆ ಮಾಡ್ಬೇಕಂದ್ರೆ ನಿಮ್ಮ ಎನರ್ಜಿ ಏನೈತೆ ಅಂತ ಹೇಳಿ ನೋಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ಬೇಕು. ಮುದುಕಾದ್ಮೇಲೂ ಮಾಡೋಕ್ಕಾಗಂಗಿಲ್ಲ. ಮುದುಕಾದ್ಮೇಲೆ ಕೇದಾರ್ನಾಥ್ ಗುಡ್ಡ ಹತ್ತೋರು ಎಷ್ಟು ಜನ ಅದಾರೆ. ಏಜ್ ನೋ don't matter ಅಂತಾರಲ್ಲ ಹಂಗೆ, ಡಸಂಟ್ ಮ್ಯಾಟರು don't matter ಎರಡು ಒಂದ ನಮಗೆ ಗೊತ್ತಿಲ್ಲ. ಗಾಯ್ಸ್ Koodlutheertha ಫಾಲ್ಸಿಗೆ ಇವತ್ತಿನ ದಿನ ನಾವು ಫಸ್ಟ್ ಆಗಿರ್ಬೇಕು ಹೋಗಾಕ. ನೋಡ್ರಿ ಎಲ್ಲರಿಗಿಂತ ಫಸ್ಟ್ ನಾನು ಹೋಗ್ಬೇಕು. ಹೆಂಗೈತೆ ನೋಡ್ರಿ ಇಲ್ಲಿ ಇಳಿಯೋದು. ಹಾಂ ಬಾ ಗೀಚೈತಿ. ಓ finally I am reach in first. ಅಷ್ಟು ದೂರ್ಲಿಂತ್ರ ಬಂದೀನಿ, ನೀರು ಬಾಯಿ ಹಚ್ಚಿ ಕುಡಿಲಿಕ್ಕಂದ್ರೆ ಹೆಂಗೆ? ಬರ್ರಿ ಕುಡಿನಂತ. ಏನು ಸೈಕ್ ಐತ್ ಗೈಸ್ ಫಾಲ್ಸ್, ತೋರಿಸ್ತೀನಿ ನೋಡ್ರಿ ಒಂದ್ಸಲ ಹೆಂಗೈತೆ ಅಂತ ಹೇಳಿ ನೋಡ್ರಿ ಗೈಸ್. ಇಲ್ಲ ಹೆಂಗೆಲ್ಲ ಹೋಗ್ಬೇಕಂತೇಳಿ ಗೈಸ್ನ ಲಡಾಖ್, ನೇಪಾಳ, ಕಾಶ್ಮೀರ್ ಈ ಜಾಗದಾಗ ಎಲ್ಲೂ ಇಲ್ಲ. ನಮ್ಮ ಕರ್ನಾಟಕನಾಗ ಹೆಂಗೈತೆ ನೋಡ್ರಿ ಒಂದು ಪ್ಲೇಸ್ ಸೂಪರ್ ಐತಿ. ಇದರ ಡ್ರೋನ್ ಶಾಟ್, ಸಾರಿ ಇದರ ಡ್ರೋನ್ ಶಾಟ್ ಎಲ್ಲರೂ ಸಿಕ್ತಂದ್ರೆ ಯೂಟ್ಯೂಬ್ನಾಗ ದಯವಿಟ್ಟು ಹಾಕ್ತೀನಿ ನೋಡಕಂತ್ರಿ ನೀವು ಮಾತ್ರ. ಸೂಪರ್ ಅಮೇಝಿಂಗ್ ಪ್ಲೇಸ್ ಗೈಸ್ ಇದೆ. ಯಾರು Koodlutheertha Falls ವಿಸಿಟ್ ಮಾಡ್ಬೇಕನ್ನತ್ತಾರಂದ್ರೆ ದಯವಿಟ್ಟು ವಿಸಿಟ್ ಮಾಡ್ಬೋದು, ಯಾಕಂದ್ರೆ ಅಷ್ಟು ಬೆಸ್ಟ್ ಐತಿ ಇದು ಪ್ಲೇಸ್ ಮಾತ್ರ ಸೂಪರ್ ಐತಿ. ಬಂದಿದ್ದಕ್ಕೂ ಅಷ್ಟು ದೂರ್ಲಿಂದ್ರೆ ಸ್ವಾರ್ಥಕ ಆತ್ ಗೈಸ್. ಮುಕ್ಳೇರಂತ್ರ ಜ್ವರ ಅಂತ ಐತಿ, ನೆಗಡಿನೂ ಐತಿ ಫುಲ್. ಇಂಥ ಟೈಮಿಗೆ ಇಂಥ ಒಳ್ಳೆ ಪ್ಲೇಸನ್ನು ಜಳಕ ಮಾಡೋದು ಮಿಸ್ ಮಾಡ್ಕೊಂಡ್ರೆ ಜೀವನ್ಯಾಗ ಇನ್ನೂ ಏನು ಎಲ್ಲ ಮಿಸ್ ಮಾಡ್ಕೊಂಡಂಗೆ. ನೀರಂದ್ರೆ ಫುಲ್ ಕೋಲ್ಡ್ ಅದಾವು, ಭಾಳಷ್ಟು ಕೋಲ್ಡ್ ಅದಾವು.
ಅಭಿ ಗಾಯ್ಸ್, ನಮ್ಮ ಹುಡ್ಗ ಆಗಳಿಂದ ಜಳಕ ಮಾಡಕ್ ರೆಡಿ ಇದ್ದಿದ್ದಿಲ್ಲ, ರಿಗ್ರೆಟ್ ಆಗ್ತೈತೆ ಮನೆಗೆ ಹೋಗಿ ಅಂತೇಳಿ ಈಗ ಜಳಕ ಮಾಡಕ್ ಅರ್ಬಿ ಎಲ್ಲ ತೆಗೆದು ರೆಡಿಯಾಗಿ ಬರತಾನೆ. ನಮ್ದಂತ್ರ ಗೀಚಿ ಜಳಕ ಆತ. ಹಂಗಾಯ್ತು ನೋಡ್ರಿ ಅದು ಹಿಂದೆ ವ್ಯೂ. ಶಾರುಖ್ ಖಾನ್ ಆಗ್ಬಿಟ್ಟು ಎರಡು ಕಡೆ ಸ್ವಲ್ಪ ಕೂದ್ಲ ಹೋದ್ರು. ಅಲ್ಲಿ ನಮ್ಮ ಹುಡ್ಗ ಜಳಕ ಮಾಡೋದು ಹೇಳೋದ ವಿನೋದ್ ಯಾ ಹೆಂಗ ಅನ್ಸತೈತಿ?
ಟೈಮ್ ಗೊತ್ತಾಗುತ್ತೆ ಅದರಲ್ಲಿ.
ಟೈಮ್ ಇಲ್ಲ ಅಣ್ಣ.
ಟೈಮ್
ಗಾಯ್ಸ್, ಎಲ್ಲರ್ಕಿಂತ ಫಸ್ಟ್ ಬಂದಿದ್ ನಾನ ನೋಡ್ರಿ. ಈಗ ಎಷ್ಟು ಜನ ಕುರಿ ಹಿಂಡೆ ತುಂಬ್ಕೊಂಡಾರ ಹುಡುಗ್ಯಾರ. ಗಂಧ ಕುಚ್ ಗಾಯ್ಸ್, ಇಂಥ ಒಳ್ಳೆ ನೇಚರ್ನಾಗ ಇಡ್ಲಿ ವಡ ತಂದಿವಿ ನಾವು. ತಂದು ಕ್ಯಾಸಿ ಅಲ್ಲಿ ಜಳಕ ಮಾಡಿ ಬಂದು ಇಲ್ಲಿ ತಿನ್ನಾಕತ್ತೀವಿ, ಸೂಪರ್ ಅನಿಸ್ತೈತಿ. ನೇಚರ್ನಾಗ ತಿನ್ಬೇಕು. ಬರ್ರಿ ಗಾಯ್ಸ್, ಇಡ್ಲಿ ವಡ ತಿನ್ನು ಅಂತ. ನೀವು ನಿಮ್ಮ ಮನ್ಯಾಗ ತಿನ್ರಿ, ನಾವ್ ಇಲ್ಲಿ ಕುಂತ ತಿಂತೀವಿ. ಗಾಯ್ಸ್, ಇಲ್ಲಿ ಮೀನ್ ಅದಾವು, ಮೀನಿಗೆ ಊಟ ಹಾಕೊಂಡ್ ಬರ್ರಿ. ಬಂದು ನೋಡ್ರಿ ಗಾಯ್ಸ್, ಯಪ್ಪ.
ದಿಕಾರಿ ಮೈ.
ಗಾಯ್ಸ್, ನಾವು ತಿಂದಿರೋ ಪ್ಲಾಸ್ಟಿಕ್ ಯಾವುದೂ ಇಲ್ಲಿ ಒಗೆದು ಹೋಗಂಗಿಲ್ಲ, ಯಾಕಂದ್ರ ಕ್ಲೀನ್ ಮಾಡ್ಬೇಕು. ಇಲ್ಲಿ ಇದ್ದಿದ್ದೆಲ್ಲ ನಾವು ತಗೊಂಡು ನಮ್ಮ ಬ್ಯಾಗ್ನಾಗ ಹಾಕೊಂಡ್ ಹೋಗ್ತೀವಿ. ಇದನ್ನ ಹೆಂಗ್ ತಂದಿದ್ದೀವಲ್ಲ ಹಂಗ ತಗೊಂಡ್ ಹೋಗತ್ತೀವಿ ವಾಪಸ್. ಯಾಕಂದ್ರೆ ನಾವ್ ಇಲ್ಲಿ ಹೋಗಿದ್ರೆ ಮತ್ತೆ ಜನನು ಇದೇ ತರ ಹೋಗ್ಕೊಂತ ಹೋಗ್ತಾರೆ. ನಾವು ಕ್ಲೀನಾಗಿ ಇಡ್ಬೇಕು, ಪ್ರತಿಯೊಬ್ಬರು ಜನನು ಕ್ಲೀನಾಗಿ ಇಡೋದು ಕಲಿತಾರೆ. ಮತ್ತೆ
ಪರಿಸರವನ್ನು ಕಾಪಾಡಿ, ಬೆಳೆಸಿ, ಉಳಿಸಿ.
ಗೈಸ್, ಇನ್ನೂವರೆಗೆ ನೋಡಿರೋ ಪ್ಲೇಸ್ನಾಗ ಈ ಪ್ಲೇಸಿನಷ್ಟು ಕ್ಲೀನ್ ಯಾವುದೂ ಪ್ಲೇಸ್ ಇಲ್ಲ. ಫಸ್ಟ್ ಆಫ್ ಆಲ್ ಅಂದ್ರೆ ಬ್ಯೂಟಿಫುಲ್ನೂ ಐತಿ, ಮಸ್ತ್.
ಬ್ಯೂಟಿಫುಲ್ ಐತಿ ಒಂಥರ.
50-60 ರೂಪಾಯಿ ಕೊಟ್ಟಿದ್ದು, ಐವತ್ತಲ್ಲ ಸಾರಿ 100 ರೂಪಾಯಿ ಕೊಟ್ಟಿದ್ದು ಸಹ ವರ್ತಿಟ್ಟು ಮಸ್ತ್ ಐತಿ.
ಹಾ ಗಾಯ್ಸ್, ಅದೊಂದು ನೆನಪಿಟ್ಕೊಂಬರ್ರಿ, ಇಲ್ಲಿ Koodlutheertha Falls ಬರ್ಬೇಕಾದ್ರ 100 ರೂಪಾಯಿ ಇರುತ್ತಾ ಇದು ಟಿಕೆಟ್ 100 ರೂಪಾಯಿ ಇರುತ್ತಾ,
ಆದರೆ ಟಿಕೆಟ್ ಆದ್ರೆ ನಿಮ್ದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಡಿಪಾಸಿಟ್ ಯಾಕೆ ಇಟ್ಕೋತಾರೆ ಅಂದ್ರೆ, ನೀವೆಲ್ಲ ಬಾಟ್ಲಿ ಏನೇನು ತೊಗೊಂಡು ಹೋಗಿರ್ತೀರಲ್ಲ, ಅದನ್ನು ರಿಟರ್ನ್ ತೊಗೊಂಬರ್ಬೇಕಂತೇಳಿ ಕ್ಯಾಶ್ ಡಿಪಾಸಿಟ್ ಇಟ್ಕೋತಾರೆ. ಆ 78 rupees deposit ಇಟ್ಕೋತಾರೆ.
ಸಮಥಿಂಗ್ 70-80 rupees.
ಅದು ನಿಜವಾಗ್ಲೂ ಹೇಳ್ಬೇಕಾದ್ರೆ ಅದು ಒಳ್ಳೇದು ಇಟ್ಕೊಳ್ಳೋದು. ಯಾಕಂದ್ರೆ ಇದರಷ್ಟು ಕ್ಲೀನ್ ಪ್ಲೇಸ್ ನಾನು ಕರೆಕ್ಟಾಗಿ ಯಾವುದು ಬೇರೆ ಯಾವುದು ನೋಡಿಲ್ಲ.
ಭಾಳ ಕ್ಲೀನ್ ಐತಿ.
ಎಲ್ಲಿ ಬೇಕಲ್ಲೇ ಕಸ ಒಗೆದಿರ್ತಾರೆ, ಎಲ್ಲಿ ಬೇಕಲ್ಲ ಅದು ಇದು ಎಲ್ಲ ಒಗೆದಿರ್ತಾರೆ. ಆದರೆ ಇದು ಬೆಸ್ಟ್ ಪ್ಲೇಸ್, ಇಲ್ಲಿ ವಿಸಿಟ್ ಮಾಡಿರಿ. ವಿಸಿಟ್ ಮಾಡ್ತೀರಂದ್ರೆ ಇಲ್ಲಿ ಜಳಕ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ ಬಂದ್ರೆ.
ಜಳಕ ಯಾಕೆ ಮಾಡೋದು ಮರಿಬೇಡ್ರಿ ಅಂತ ಹೇಳಿದ್ರೆ ಮತ್ತು ಮನೆಗೆ ಹೋಗಿ ರಿಗ್ರೆಟ್ ಆಗೋದು ಬೇಡ, ಅದಕ್ಕೋಸ್ಕರ ಹೇಳೋದು. ಇನ್ನು ನಮ್ಮ ಹುಡುಗ ಜಳಕ ಮಾಡಂಗಿಲ್ಲ ಅನ್ನತ್ತಿದ್ದ ಫಸ್ಟ್, ಮತ್ತು ನೆಕ್ಸ್ಟ್ ನೋಡಿದ್ರೆ ರಿಗ್ರೆಟ್ ಆಗ್ತೈತೆ ತಡಿ ಮನೆಗೆ ಹೋಗಂತ ಕೇಸಿ ಫೈನಲಿ ಜಳಕ ಮಾಡಿದ ಅವನು, ನಾನು ಮಾಡಿದೆ. ನಾನು ಎಲ್ಲರಿಗಿಂತ ಫಸ್ಟ್ ಇಳ್ದವನ ನಾನು ಬಾಯ್.
ನಾ ಇಷ್ಟು ದಿನ ವಿಸಿಟ್ ಮಾಡಿರೋ ಪ್ಲೇಸ್ದಾಗ one of the best place ಅಂತೇಳಿ ಹೇಳ್ಬೋದು. ಬೆಸ್ಟ್ ಅಂದ್ರೆ ಟಾಪ್ ಒನ್ನಲ್ಲಿ ನಾ ಇದನ್ನು ಇಡೋಕ್ಕೆ ಇಷ್ಟಪಡ್ತೀನಿ.
ನೀವೇನಾರ ಯೂಟ್ಯೂಬರ್ ಆಗಿದ್ರಂದ್ರೆ ಐತಲ್ಲ, ಸ್ವಲ್ಪ ಜಲ್ದಿನೇ ಬರ್ರಿ, 9 ಗಂಟೆಗೆ ಬರ್ರಿ. ಯಾಕಂದ್ರೆ ಜಲ್ದಿ ಓಪನ್ ಆತಂದ್ರೆ ನಾವು ನಮಗೆ ವೀಡಿಯೋ ಮಾಡ್ಕೊಳಕ್ಕೆಲ್ಲ ಮಸ್ತ್ ಈಸಿ ಆಗ್ತೈತಿ ಇದು place.
But it sounds crazy, really crazy.
ನೀವೊಂದು ಸ್ಪೆಷಲ್ ಆಗಿ ನೋಡ್ಬೇಕಾಗಿರೋದು ಇಲ್ಲಿ ಹೊಸದಾಗಿ ಹಾಕ್ಸಿರುವಂತ ಟಾಕ್ಸಿಕ್ ಲೋಗೋ.
ನಂದು RD Abhi ಅಂತೇಳಿ, ನಾನು ಬೈಕ್ ರೈಡಿಂಗ್ ಮಾಡ್ತೀನಿ, ಮೋಟೋ ಬ್ಲಾಗ್ ಮಾಡ್ತೀನಿ. ಒಂದು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ ನಾನು. ಆಯ್ತು, ನಾನು ಟಿಪಿಕಲ್ ಕನ್ನಡಿಗ ಅವ್ರ ವೀಡಿಯೋನಾಗ ಬಂದೀನಿ, ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಹಂಗೆ ನೆಕ್ಸ್ಟ್ ವೀಡಿಯೋ ಟಿಪಿಕಲ್ ಕನ್ನಡಿಗ ಅವ್ರ ಜೊತೆ ನಾವು ವೀಡಿಯೋ ಮಾಡಿದ್ದು ನನ್ನ ಯೂಟ್ಯೂಬ್ ಚಾನಲ್ನಾಗೂ ಬರೋದೈತಿ. ದಯವಿಟ್ಟು ಎಲ್ಲರೂ ವೇಟ್ ಮಾಡಿರಿ, ವಾರನಾಗ ಬರೋದೈತಿ. ಎಸ್ ಗೈಸ್, ಇದು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ಟಿಪಿಕಲ್ಗೋಸ್ಕರ ಕಾಯ್ತಾ ಇರ್ರಿ.